ವಿಶೇಷ ಸರ್ ಇಡೀ ದೇಶದ ಗಮನ ಸೆಳೆದಿರ್ತಕ್ಕಂಥ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಿಗೆ ಒಂದು ದೂರಜಿನ ಕೊಡೋಕ್ಕೆ ಬರ್ತಾ ಹೋಗ್ತಾ ಇದ್ದೀನಿ ಆ ಸಂದರ್ಭ ಮಧ್ಯದಲ್ಲಿ ಇಲ್ಲಿ ಎಸ್ ಐ ಟಿ ಕಚೇರಿಯಲ್ಲಿ ಅಧಿಕಾರನ ಭೇಟಿ ಮಾಡಕ್ಕೆ ಬಂದೆ ಕಾರಣ ಏನಂತಂದ್ರೆ ಸುಜಾತ ಭಟ್ ಮತ್ತೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಗಿರೀಶ್ ಮಠಣ್ಣ ಅವರ ಏನು ದೂರಜಿ ಕೊಟ್ಟಿದೆ ಆ ದೂರಜಿ ಬಗ್ಗೆ ಏನು ಕ್ರಮ ಅಂತ ಅಂತೇಳಿ ಒಂದು ವಿಚಾರಣೆ ಮಾಡಕ್ಕೆ ಬಂದಿದ್ದೆ ಸೊ ಇಲ್ಲಿ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಣೆಗಳನ್ನು ಮಾಡಿದ್ದೀವಿ ಆ ವಿಚಾರಣಾ ವರದಿಯನ್ನು ಡಿ ಜಿ ಪಿಯವರು ಕಳಿಸ್ಕೊಳ್ತೀವಿ ಆ ಇದ್ರ ಮೇಲೆ ಅವ್ರು ಏನು ಆದೇಶ ಮಾಡಿದ್ರೆ ಆ ರೀತಿ ನಾವು ಸದ್ಯದಲ್ಲೇ ಕ್ರಮ ತೆಗೆದು ಅಂತೇಳಿ ಒಂದು ಮಾತುಗಳನ್ನು ಹೇಳಿದ್ದಾರೆ ಸೊ ಈಗ ನಾನು ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿಗೆ ಏನು ದೂರಜಿ ಕೊಡಕ್ಕೆ ಹೋಗ್ತೀನಿ ಅಂತಂದರೆ ಸೌಜನ್ಯ ಪ್ರಕರಣಕ್ಕೆ ನಿಜವಾದ ಆರೋಪಿ ಯಾರು ಅನ್ನೋರ ಬಗ್ಗೆ ಸೊ ನನ್ನ ಬಳಿ ಇರತಕ್ಕಂಥ ಸಾಕ್ಷ್ಯಗಳನ್ನು ಗಮನಿಸಿದಾಗ ಸ್ಪಷ್ಟವಾಗಿ ಕಂಡು ಬರ್ತದೆ ಸೌಜನ್ಯರ ಕೊಲೆ ಮಾಡಿರೋ ಅವರ ಸೋದರ ಮಾವ ವಿಠಲ್ ಗೌಡ ಸೊ ಅದಕ್ಕೆ ಪೂರಕವಾಗಿ ಸಾಕಷ್ಟು ಸಾಕ್ಷೆ ಅಂದರೆ ಯಾವುದೇ ಇಂಥ ಗಂಭೀರ ಪ್ರಕರಣದಲ್ಲಿ ಮೊದಲು ಗಮನಿಸಬೇಕಾಗಿದ್ದು ಆರೋಪಿಗೆ ಉದ್ದೇಶ ಇದೆಯಾ ಇಲ್ಲವನ್ನೋರ ಬಗ್ಗೆ ಸೊ ನಾನು ಮಾಹಿತಿ ಸಂಗ್ರಹ ಮಾಡಿದಾಗ ಸೌಜನ್ಯಗಳ ಜೊತೆ ತುಂಬ ಆತ್ಮೀಯತೆಯಿಂದ ಇದ್ದಂತಹ ವಿಠಲ್ಗೌಡ ಆಕೆಯ ಜೊತೆ ಅಸಭ್ಯವಾಗಿ ನಡ್ಕೊಳ್ತಿದ್ದ ಆಕೆ ಮೈ ಮುಟ್ಟುವಂಥದ್ದು ಮತ್ತೊಂದು ಮಾಡ್ತಿದ್ದ ಆಕೆಯ ಮೇಲೆ ಆತನಿಗೆ ಒಂದು ಕಣ್ಣಿತ್ತು ಅಂದರೆ ಆತ ಆಕೆಯನ್ನು ಅನುಭವಿಸ್ಬೇಕು ಅನ್ನೋದೊಂದು ಮನೋಭಾವ ಇತ್ತು ಆ ಕಾರಣದಿಂದಲೇ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸೋಕೆ ಹೋಗಿದ್ದಾನೆ ಆ ಸಂದರ್ಭದಲ್ಲಿ ಆಕೆ ಕಿಚ್ಚುಕೊಳಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಗಡಿಸಿ ಸಾಯಿಸಿದ್ದಾರೆ ಅದಾನಂತರ ಆಕೆ ಮನೆಗೆ ಬಂದಿಲ್ಲ ಮನೆಗೆ ಬರೋಕ್ಕಿಂತ ಮುಂಚೆ ಕಾಲೇಜಲ್ಲಿಂದ ಬರ್ತಾ ಇರೋ ಸಂದರ್ಭದಲ್ಲಿ ಆಕೆ ಮೇಲೆ ಅತ್ಯಾಚಾರ ಆಗಿದೆ ಮತ್ತೆ ಕೊಲೆ ಆಗಿದೆ ಅಂತೇಳಿ ಸುಳ್ಳು ಬಿಂಬಿಸಿದ ಸ್ಪಷ್ಟವಾಗಿ ಕಂಡು ಬರ್ತದೆ ಸೊ ಅದಕ್ಕಿರತಕ್ಕಂಥ ಎಲ್ಲ ಸಾಕ್ಷ್ಯಗಳನ್ನು ಆಧರಿಸಿ ಸೊ ನಾನು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅವರಿಗೆ ಒಂದು ದೂರ ಜನ ಕೊಡ್ತಾ ಇದೀನಿ ಸೊ ಅದನ್ನು ಆಧರಿಸಿ ಒಂದು ವಿಚಾರಣೆ ನಡೆಸಿ ಏನು ಸೌಜನ್ಯ ಪ್ರಕರಣಕ್ಕೆ ಇದೆ ಅದರಲ್ಲಿ ನಿಜವಾದ ಆರೋಪಿಯಾದ ಆಗಿರುವಂತಹ ವಿಠಲ್ಗೌಡ ಮತ್ತೆ ಅದಕ್ಕೆ ಸಹಕರಿಸಿರಬಹುದಾದ ಇತರೆ ಆರೋಗ್ಯ ಶಿಕ್ಷೆಯನ್ನು ಕೊಡಿಸಿ ಆಕೆ ಆತ್ಮಕ್ಕೆ ಶಾಂತಿ ಕೊಡಿಸ್ಬೇಕು ಮತ್ತು ಈ ಒಂದು ಇತ್ಯರ್ಥ ಆಡುವ ಮೂಲಕ ಏನು ಇದುವರೆಗೂ ಇಷ್ಟೊಂದು ದೊಡ್ಡ ಒಂದು ವಿಚಾರ ಆಗಿದೆ ಅದಕ್ಕೊಂದು ಅಂತ್ಯ ಆಡಬೇಕು ಏನಿಲ್ಲ ಇಡೀ ಕರ್ನಾಟಕ ಜನ ಸೌಜನ್ಗೆ ನ್ಯಾಯ ಸಿಗಬೇಕು ನ್ಯಾಯಕ್ಕೆ ಸಿಗಬೇಕು ಅಂತಂದರೆ ಆಕೆ ನ್ಯಾಯ ಸಿಗಬೇಕು ಅಂದರೆ ಈ ನನ್ನ ದೂರ ಆಧರಿಸಿ ಒಂದು ಸ್ಪಷ್ಟವಾದ ರೀತಿಯಲ್ಲಿ ಸರಿಯಾದ ರೀತಿ ತನಿಖೆ ನಡೆಸಿದರೆ ಖಂಡಿತವಾಗ್ಲು ಹಿಟ್ಟಲು ಕೊಲೆ ಕೊಲೆ ಹಾರಿಗೆ ಸ್ಪಷ್ಟ ಗೊತ್ತಾಗುತ್ತೆ ಅದ್ಮೇಲೆ ಆಕೆ ಆ ಥರಗೆ ಶಿಕ್ಷೆ ಕೊಡಿದಾಗ ಸೌಜನರಿಗೆ ಆತ್ಮ ಸಿಗುತ್ತೆ ಅಂತ ನಾನು ಹೇಳಿ ಸರ್ ಅಲ್ಲಿ ಲಭ್ಯರ ಸಾಕ್ಷ್ಯಗಳನ್ನೇ ಆಧರಿಸಿ ವಿಶ್ಲೇಷಣೆ ಮಾಡಿದಾಗ ಸ್ಪಷ್ಟ ಗೊತ್ತಾಗುತ್ತೆ ಇಲ್ಲಿ ಮುಖ್ಯ ಗಮನಿಸಬೇಕಾದ ಅಂಶ ಬೇರೆ ಯಾವುದೇ ಆರೋಪಿಗಳು ಆಕೆಯ ಮೇಲೆ ಅತ್ಯಾಚಾರ ಮಾಡಿದ್ರೆ ಆಕೆಯ ಬೆನ್ನಿಂದ ಇದ್ದಂತಹ ಬ್ಯಾಗು ಇರೋದಕ್ಕೆ ಸಾಧ್ಯನೇ ಇಲ್ಲ ಸೊ ಅದು ಆಕೆಯನ್ನು ಅಪಹರಣ ಮಾಡದಾಗ್ಲಿ ಅಥವಾ ಅತ್ಯಾಚಾರ ಮಾಡೋ ಸಂದರ್ಭ ಆಗಲಿ ಬ್ಯಾಗು ಎಲ್ಲ ಬಿದ್ದೋಗ್ತಿತ್ತು ಅಥವಾ ಕಿತ್ತ ಬಿಸಾಕ್ತಿತ್ತು ಅದ್ರ ಬ್ಯಾಗ್ ಅಲ್ಲಿ ಸ್ಪಷ್ಟವಾಗಿದೆ ಮತ್ತೆ ನೀವು ಆ ಫೋಟೋನ ಸ್ಪಷ್ಟವಾಗಿ ಗಮನಿಸಬಹುದು ಒಂದೇ ಹಿಡಿಯನ ಬ್ಯಾಗಿನ ಒಂದೇ ಹಿಡಿಯನ ಎರಡು ಕೈಗಳು ಕೂಡ ಹಾಕಿ ಆ ನಂತರ ಬಟ್ಟೆನ ಕಟ್ಟ ಬಟ್ಟೆಯಿಂದ ಕೈ ಕಟ್ಟಲಾಗಿದೆ ಸೊ ಅದು ಉದ್ದೇಶ ಏನು ಅಂತಂದರೆ ಆಕೆ ಮನೆಗೆ ಬರೋಕ್ಕಿಂತ ಮುಂಚೆನೇ ಆಕೆ ಕೊಲೆ ಆಗಿದೆ ಅಂತೇಳಿ ಬಿಂಬಿಸಕ್ಕೋಸ್ಕರ ಸುಳ್ಳು ಸೃಷ್ಟಿ ಮಾಡುವಂಥದ್ದು ಸೊ ಈ ಒಂದು ಒಂದು ಬಿಂಬಿಸುವಂಥ ಉದ್ದೇಶ ವಿಠಲನಗೊಡಗಲ್ದೆ ಬೇರೆ ಯಾವಲ್ಲ ಬೇರೆ ಯಾವುದೇ ಆರೋಪಿ ಅಥವಾ ಸಂತೋಷವೇ ಅತ್ಯಾಚಾರ ಮಾಡ್ರು ಕೂಡ ಆ ರೀತಿ ಬಿಂಬಿಸಕ್ಕೆ ಸಾಧ್ಯನೇ ಇಲ್ಲ ಹಾಗಾಗಿ ಅದಕ್ಕಿಂತ ಮುಖ್ಯವಾಗಿ ಅವರ ಹೇಳಿಕೆ ಅವ್ರ ಮನೆಯವರ ಹೇಳಿಕೆ ಪ್ರಕಾರ ಆಕೆ ಅವತ್ತು ಊಟ ಮಾಡಿರಲಿಲ್ಲ ಕಾಲೇಜಲ್ಲೂ ಕೂಡ ಅವ್ರ ಗೆಳತಿಯರು ಊಟ ಮಾಡೋದಕ್ಕೆ ಕರೆದಾಗ ನಾವು ಊಟಕ್ಕೆ ಹೋಗಿರಲಿಲ್ಲ ಅಂತ ಹೇಳ್ತಾರೆ ಆದರೆ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಆಕೆ ಹೊಟ್ಟೆಯಲ್ಲಿ ಜೀರ್ಣ ಭಾಗದ ಆಹಾರ ಆಯಿತು ಅಂತ ಹೇಳ್ತಾರೆ ಅಲ್ಲಿ ಅರ್ಥ ಆಕೆ ಊಟ ಮಾಡಿದ್ರು ಅಂತ ಅರ್ಥ ಅತ್ಯಾಚಾರ ಮಾಡೋಂಥವ್ರು ಯಾರು ಕೂಡ ಆಕೆ ಊಟ ಮಾಡಿಸಿ ಅತ್ಯಾಚಾರ ಕೊಲೆ ಮಾಡೋಂಗಿಲ್ಲ ಸೊ ಅದನ್ನು ಗಮನಿಸಿದಾಗ ಮತ್ತು ಆ ಟೈಮಿಂಗ್ಸ್ ಏನು ಆಕೆ ಸಾವಾಗಿದೆ ಮತ್ತು ಶವ ತಂದಲ್ಲಿ ಹಾಕಿದರೆ ಎಲ್ಲ ಅಂಶನ ಗಮನಿಸಿದಾಗ ಆಕೆ ಮನೆಗೆ ಹೋಗಿದ್ದಾಳೆ ವಿಠಲ್ಗೌಡ ಮನೆಗೆ ಹೋಗಿದ್ದಾಳೆ ಅವಳಲ್ಲಿ ಊಟ ಮಾಡಿದಳೆ ಊಟ ಮಾಡಿದ ನಂತರನೇ ಯಾಕಂದ್ರೆ ಅವತ್ತು ವಿಠಲ್ಗೌಡ ಹೋಟೆಲ್ಗೆ ರಜಾ ಹಾಕಿದ್ದ ಸೊ ಹಾಗಾಗಿ ಆತ ಮನೇಲೇ ಇದ್ದ ಆ ಸಂದ್ರೆ ಅಲ್ಲಿ ಏನೋ ಅತ್ಯಾಚಾರ ಪ್ರಯತ್ನ ಮಾಡಿದರೆ ಆ ಹುಡ್ಗಿ ಕಿಚ್ಚಳಕ ಪ್ರಯತ್ನ ಪಡೆದರೆ ಅವಾಗ ಉಸಿರು ಕಟ್ಟಿಸಿ ಸಾಯಿಸಿದಾರೆ ಇಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಮತ್ತು ಇವತ್ತಿನ ಅಲ್ಲಿ ಇದ್ರ ಪ್ರಕಾರ ಆಕೆಯನ್ನ ಟ್ಯಾಗ್ ಮುಖಾಂತರ ಬಿಗಿ ಹಿಡಿದ್ರೆ ಉಸಿರು ಕಟ್ಟಿಸಿ ಸಾಯಿಸಿದ್ರ ಅಂತ ಹೇಳ್ತಾರೆ ಖಂಡಿತವಾಗ್ಲು ಸುಳ್ಳು ಅದು ಯಾಕಂದ್ರೆ ಆ ರೀತಿ ಟ್ಯಾಗ್ ಇಂದ ಬಿಗಿ ಮಾಡಿದ್ರೆ ಆ ಗನ್ನಡದಲ್ಲಿ ಒಂದು ಹಾನಿಯಾಗುವಂಥ ವಿಚಾರ ಇರಬೇಕು ಅಲ್ಲಿ ಯಾವುದೇ ಹಾನಿ ಆಗಿಲ್ಲ ಅಲ್ಲಿ ಗಂಟಲಲ್ಲಿ ಇರತಕ್ಕಂಥ ಯಾವುದೇ ಒಂದು ಅಂಗಾಂಗಗಳಲ್ಲಿ ಹಾನಿ ಹಾನಿಯಾಗಲ್ಲ ಸೊ ಉಸಿರು ಕಟ್ಟು ಸಾಯಿಸಲ್ಲ ಆದರೆ ಆಕೆ ಕಿರ್ಚ್ಕೊಂಡಾಗ ಬಿಂಬಿನಂತ ಯಾವುದೋ ಒಂದು ವಸ್ತು ಆಕೆ ನಂಬಿಕೆ ನಂಬಿಕ್ರೆ ಆವಾಗ ಉಸಿರು ಕಟ್ಟು ಸಾಯಿಸಿದ್ರೆ ಅವ್ರಿಗೂ ಟ್ಯಾಗಿಂದ ಸಾಯಿಸೋಕ್ಕೆ ಸಾಧ್ಯನೇ ಇಲ್ಲ ಈ ಥರ ಹಲವಾರು ಅಂಶಗಳು ಸ್ಪಷ್ಟ ಕಂಡು ಬರ್ತದೆ ಅದು ಮತ್ತೆ ಎಲ್ಲದಿಂತ ಮುಖ್ಯವಾಗಿ ಪೊಲೀಸರು ಮಾಡತಕ್ಕಂಥ ದೊಡ್ಡ ಪ್ರಮಾಣದ ತಪ್ಪು ಏನಂದ್ರೆ ಆ ಕೈ ಮೈ ಮೇಲಿದ್ದಂಥ ಬಟ್ಟೆಗಳನ್ನು ಮತ್ತೆ ಕೈ ಕಟ್ಟಿದ ಬಟ್ಟೆಯನ್ನು ವಿಧಿವಿಜ್ಞಾನ ಪರ ಕಲಿಸಿ ಅದರಲ್ಲಿ ಇರತಕ್ಕಂಥ ಬೆರಳೆಚ್ಚುಗಳನ್ನು ಪಡಿಬೇಕಾಗಿತ್ತು ಆ ಬರ್ತಾ ಇಲ್ಲಿ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಆಕೆಯ ಬಿದ್ದಂಥ ಸ್ಥಳವನ್ನು ಪರಿಶೀಲನೆ ಮಾಡಿದಾಗ ಅದೊಂದು ಕಾಡಿನ ಪ್ರದೇಶ ಅಲ್ಲಿ ಮರದ ರೆಂಬೆ ಕೊಂಬೆಗಳು ಮರದ ಬೇರುಗಳು ಇರತಕ್ಕಂಥ ಸ್ಥಳ ಅಲ್ಲಿ ಅತ್ಯಾಚಾರ ಆಗಿದ್ರೆ ಆ ದೇಹದ ಮೇಲೆ ಸೀಳು ಗಾಯದಂಥ ಗಾಯಗಳಾಗಬೇಕಿತ್ತು ಅದು ಯಾವುದೇ ರೀತಿ ಗಾಯ ಆಗಿಲ್ಲ ಆ ದೇಹದ ಮೇಲೆ ಮುಂಭಾಗದಲ್ಲಿ ಯಾವುದೇ ರೀತಿ ಗಾಯ ಆಗಿಲ್ಲ ಕೇವಲ ಬೆನ್ನಿನ ಭಾಗದಲ್ಲಷ್ಟೇ ಗಾಯಗಳಾಗಿವೆ ಅದನ್ನು ಗಮನಿಸಿದಾಗ ಆಕೆ ಸತ್ತ ನಂತರ ಆಕೆಯನ್ನು ಎಳೆದ ಎಳ್ಕೊಂಡು ಬಂದಂತ ಸಂದರ್ಭದಲ್ಲಿ ಆ ಗಾಯಗಳಾಗಿರುತ್ತೆ ಸೊ ಇದೆಲ್ಲ ಆಯಿತು ಸಾಕಷ್ಟು ಸಾಕ್ಷನ್ ಇಟ್ಕೊಂಡು ವಿಠಲ್ ಗೌಡರನ್ನ ಮಂಪರ್ ಪರೀಕ್ಷೆಗೆ ಒಳಪಡಿಸಿದ್ರೆ ಖಂಡಿತವಾಗೂ ಸತ್ಯ ಏನಂತೇಳಿ ಈಚೆ ಬರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಈಗ ಸಂತೋಷ್ ಸಾರಿ ಸಂತೋಷ ರಾವ್ ಈ ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಗಿತ್ತು ಅದರಲ್ಲಿ ಪೊಲೀಸ್ ಸಿಐಡಿ ಆಗಿದೆ ಅದ ಸಿಐ ಅನ್ನು ಸರ್ ನನ್ನ ಪ್ರಕಾರ ಸಂತೋಷ ರಾವ್ ಆ ಸ್ಥಳದಲ್ಲಿ ಇದು ನಿಜ ಆತ ಈ ಒಂದು ಕೃತಿಯವನ್ನ ಅಂದರೆ ಶವನ ತಂದು ಹಾಕಿರೋಂಥದ್ದನ್ನು ನೋಡಿದರೆ ಬಹುಶಃ ಅದಕ್ಕೆ ಸಾಕರಿಸರು ಸಹಕರಿಸಿರ್ಬೋದು ಯಾಕೆ ಅಂದರೆ ಆ ಪ್ರದೇಶದಲ್ಲಿ ಸಂತೋಷವಿದ್ದ ಅದಕ್ಕೆ ಸಾಕಷ್ಟು ಸಾಕ್ಷ್ಯಗಳು ಇದೆ ಈ ಕಾರಣದಿಂದಲೇ ವಿಠಲಗೌಡ ಮತ್ತು ಆ ಕುಟುಂಬದವರು ಪ್ರಾರಂಭದಲ್ಲೂ ಕೂಡ ಸಂತೋಷನ ರಕ್ಷಿಸೋದಕ್ಕೆ ಕೆಲಸ ಮಾಡಿದ್ರು ಅಂದರೆ ಆತನ ನೋಡಿರ್ಬೋದು ಅಂತ ಕೃತ್ಯದ ಬಗ್ಗೆ ಎಲ್ಲಿ ಬಾಯಿ ಬಿಡ್ತವನೋ ಅನ್ನೋ ಕಾರಣಕ್ಕೆ ಪ್ರಾರಂಭದಿಂದಲೂ ಕೂಡ ಆತನ ರಕ್ಷಣೆ ಮಾಡುವಂಥ ಎಲ್ಲ ಕೆಲಸಗಳನ್ನ ಮಾಡಿದರೆ ಮತ್ತು ಸಾಕಷ್ಟು ಖರ್ಚು ಮಾಡಿದಂತೆ ಕೂಡ ಅವರಾಗಲೇ ಒಪ್ಕೊಂಡಿದ್ದಾರೆ ಮತ್ತೆ ಕೋರ್ಟ್ ಅಲ್ಲಿ ಕೂಡ ಸ್ಪಷ್ಟವಾಗಿ ಇವರೇ ಹೇಳ್ತಾರೆ ಅವ್ನು ಕೊಲೆ ಮಾಡಿಲ್ಲ ಅವ್ನಿಗೂ ಇದಕ್ಕೆ ಸಂಬಂಧ ಇವ್ರು ಯಾರು ಹೇಳೋದಕ್ಕೆ ತನಿಖಾಧಿಕಾರಿ ಹೇಳೋಂಥದ್ದು ಮತ್ತೆ ಕೋರ್ಟ್ ಹೇಳೋಂಥದ್ದು ಆದ್ರೆ ಇವರು ಪ್ರತಿಯೊಂದು ಹಂತದಲ್ಲೂ ಕೂಡ ಅದನ್ನು ರಕ್ಷಣೆ ಮಾಡೋ ಕೆಲಸ ಮಾಡ್ತಾರೆ ಮಾಡಿದ್ದಾರೆ ಸೊ ಇದೆಲ್ಲವನ್ನೂ ಗಮನಿಸಿದಾಗ ಅವ್ರು ಸಂತಾಷವಾಗಿ ಈ ವಿಚಾರ ಗೊತ್ತಿದೆ ಅದನ್ನು ನೋಡಿದಾನೆ ಆ ಕಾರಣದಿಂದಲೇ ಅದನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನ ಇವರು ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ